Hi, welcome back to my channel. Morning six thirty ಆಯಿತು. ನಮಾಜ್ ಮುಗಿಸಿ ಓದಿ ಎಲ್ಲ ಆದಮೇಲೆ ಮೇಲೆ ಬಂದೆ. ಇವತ್ತು ಸಂಡೇ, ಸೊ Macroni ಮಾಡ್ಕೊಳ್ಳೋಣ ಅಂಥೇಳಿ ಚಾಪ್ ಮಾಡ್ತಾಯಿದ್ದೀನಿ. ಆನಿಯನ್ನು ಮತ್ತು green chilli, curry leaves, ginger garlic solid ತೊಗೊಂಡಿದ್ದೀನಿ. ಪೇಸ್ಟ್ ಹಾಕಿಲ್ಲ, ಸಾಲಿಡ್ನೇ ಚಾಪ್ ಮಾಡ್ತಾಯಿದ್ದೀನಿ. ಜಿಂಜರ್ ಮತ್ತು ಗಾರ್ಲಿಕ್ ಎಲ್ಲ ಒಟ್ಟಿಗೆ ಹಾಕಿ ಚಾಪ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಚಾಪ್ ಆದ ನಂತರ ಆಮೇಲೆ ಟೊಮಾಟೊನು ಸ್ವಲ್ಪ ಚಾಪ್ ಮಾಡ್ಕೋತೀನಿ. ಇವತ್ತು ಲೈಟಾಗಿ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಸಾಸ್ ಗೀಸ್ ಹಾಕಿದ್ರೆ ಮಕ್ಕಳು ಬೆಳಗ್ಗೆನೇ ತಿನ್ನೋಕ್ಕೂ ಕೇಳಲ್ಲ. ಸೊ ಚಾಪ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಟೊಮಾಟೊನು ಚಾಪ್ ಮಾಡಿಕೊಂಡು ಇಲ್ಲಿ ಮ್ಯಾಕ್ರೋನಿಗೆ ಸ್ವಲ್ಪ ಉಪ್ಪು ಮತ್ತು ಆಯಿಲ್ ಹಾಕ್ಕೊಂಡು ಬೇಯಿಸ್ಕೋತೀನಿ ಫಸ್ಟು. ಚೆನ್ನಾಗಿ ಬೆಂದ ನಂತರ ಅದನ್ನ ಸೋಸಿ ಒಂದು ಕಡೆ ಇಡ್ತೀನಿ. ಈಗ ಆಯಿಲ್ ಹಾಕ್ಕೊಂಡು ಆಯಿಲ್ ಹಾಕ್ಕೊಂಡು ಮತ್ತು ಆನಿಯನ್ ಹಾಕ್ಕೊಂಡೆ. ಚಾಪ್ ಮಾಡ್ಕೊಂಡಿದ್ನಲ್ಲ ಆನಿಯನ್ ಮತ್ತು ginger garlic, curry leaves, green chilli ಅದನ್ನು ಈಗ ಇದಕ್ಕೆ ಹಾಕ್ಕೊಂಡಿದ್ದೀನಿ ಈ ಮಿಕ್ಸ್ಚರ್ನ. ಇದು ಚೆನ್ನಾಗಿ ಫ್ರೈ ಆದ ನಂತರ, ಫ್ರೈ ಆಗಬೇಕಾದ್ರೆ ಉಪ್ಪು ಹಾಕ್ಕೊಳ್ಳೋದು ಯಾಕೆ ಅಂದರೆ ನಾನು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಬೇಗ ಅಂಥೇಳಿ, ಬೇಗ ರೆಡ್ ಆಗುತ್ತೆ ಅಂಥೇಳಿ. ಮತ್ತು ಮಸಾಲೆಗೂ ಉಪ್ಪು ಹಿಡಿಸುತ್ತೆ ಫಸ್ಟ್ಗೆ ಹಾಕ್ಕೊಂಡ್ರೆ. ನಂತರ ಚಾಪ್ ಮಾಡ್ಕೊಂಡಿರೋ ಟೊಮಾಟೊ ಒಂದು ಹಾಕ್ಕೊಂಡಿದ್ದೀನಿ. Sauce, soya sauce, tomato sauce, ಬೇರೆ ಯಾವುದೇ ಒಂದು ತರಹದ ಇಂಗ್ರೀಡಿಯೆಂಟ್ಸು ನಾನು ಹಾಕಿಲ್ಲ. ಈಗ ಇದು ಚೆನ್ನಾಗಿ ಫ್ರೈ ಆದ ನಂತರ ಈಗ ಟರ್ಮರಿಕ್ ಪೌಡ್ರು ಮತ್ತು ರೆಡ್ ಚಿಲ್ಲಿ ಪೌಡರು, ಕಾರಿಯಂಡರ್ ಸ್ವಲ್ಪ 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 ಎಲ್ಲ, ಯಾಕೆಂದರೆ ಗ್ರೀನ್ ಚಿಲ್ಲಿ ಹಾಕಿದ್ದೀನಲ್ವ, ಸ್ವಲ್ಪ ಟೇಸ್ಟಿಗೆ ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊಂಡು ನಂತರ ಈ ಮಸಾಲೆ ಹಾಕಿದ ತಕ್ಷಣ, ಬೇಸಿಕ್ ಮಸಾಲೆ ಹಾಕಿದ ತಕ್ಷಣ ನಾನು ಸಿಮ್ ಸ್ಲೋ ಮಾಡ್ಕೋತೀನಿ, ಯಾಕೆಂದರೆ ಸುಡುತ್ತೆ ಅಂತ ಹೇಳಿ. ಮತ್ತು ಇದನ್ನ ಸೈಡ್ ಮಾಡಿಕೊಂಡು ಆಯಿಲಿಗೆ ಎಗ್ ಹಾಕ್ಕೊಂಡು ಬೇರೆಯೇ ನಾನು ಬುರ್ಜಿ ಟೈಪ್ ಮಾಡ್ಕೋತೀನಿ. ಯಾಕೆಂದರೆ ಬೇರೆ ಮಾಡ್ಕೊತೀನಿ ಅಂದರೆ ನಾನು ಇದ್ರ ಜೊತೆ ಮಸಾಲೆಯಲ್ಲೇ ಮಾಡ್ಕೊಬಿಟ್ರೆ ಮಸಾಲೆನೂ ಅದು ಇಟ್ಕೊಬಿಟ್ಟು ಅಂಟು ಥರ ಆಗುತ್ತೆ. ಸೊ ಹೀಗೆ ಮಾಡ್ಕೊಂಡು ಮತ್ತೆ ಇದು ಸ್ವಲ್ಪ ಬಿಡಿ ಬಿಡಿ ಆದಮೇಲೆ, ಫ್ರೈ ಆದಮೇಲೆ, ನಾನು ಎಗ್ ಫ್ರೈ ಆದಮೇಲೆ ಮಸಾಲೆನ ಜೊತೇಲಿ ಆ್ಯಡ್ ಮಾಡಿಕೊಂಡ್ರೆ ಸೊ ಬಿಡಿ ಬಿಡಿಯಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈಗ Macroni ಸೋಸ್ ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ನೀವು ಇದನ್ನ ಮಾಡಿ ಇದೇ ಟೈಪಲ್ಲಿ ಸಿಂಪಲಾಗಿ ಬೆಳಗ್ಗೆ ತಿನ್ನೋಕ್ಕಂತೂ ಸಾಯಂಕಾಲದೊತ್ತು ಓಕೆ, ಸಾಸ್ಗಳೆಲ್ಲ ಹಾಕಿ ತಿಂದರೆ ಒಂಥರ ಚೆನ್ನಾಗಿರುತ್ತೆ ಟೀ ಜೊತೆ. ಬಟ್ ಬೆಳಗ್ಗೆನೇ ಸ್ಪೆಷಲಿ ಅದರಲ್ಲೂ ನನ್ನ ದೊಡ್ಡ ಮಗ ಸ್ವಲ್ಪ ಖಾರ ಗೀರ ತಿನ್ನೋದು ಕಮ್ಮಿನೇ ಅಲ್ವಾ, ಸೊ ಹಿಂಗೆ ಮಾಡಿಕೊಟ್ಟೆ ತುಂಬ ಟೇಸ್ಟು ಅಂತ ತಿಂದ. ಸೊ ಅವನಿಗೆ ಕೊಟ್ಟೆ, ತಿಂಡಿ ಕೊಟ್ಟೆ ದೊಡ್ಡವನಿಗೆ. ಚಿಕ್ಕವನಿಗೂ ಕೊಟ್ಟು ಟೀಗಿಟ್ಟು ಅವನು ಹಾಲು ಕುಡಿಯೋದು ದೊಡ್ಡವನು, ಚಿಕ್ಕವನಿಗೆ ಟೀನೇ ಬೇಕು. ನಾನು ಅವನು ಟೀ ಇಟ್ಕೊಂಡು ಟೀ ಇಟ್ಬಿಟ್ಟು ಒಂದು ಸೌಟು ಹಾಕಿಬಿಟ್ರೆ, ಒಂದು ಚಿಕ್ಕ ಚಮಚನ ಟೀ ಜೊತೆಯಲ್ಲಿ ಹಾಕಿಬಿಟ್ರೆ ಕುದಿಯಲ್ಲ, ಕುದ್ದು ಹೊರಗೆ ಬರಲ್ಲ. ಇದು ನಾನು ಟ್ರೈ ಮಾಡಿರೋದು, ಬೇರೆಯವ್ರು ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ಬಟ್ ನಾನು ಹಂಗೆ ಮಾಡಿ ಇಟ್ಟು ಬರ್ತೀನಿ. ಸ್ಲೋ ಆಗಿಟ್ಟರೆ ಟೀನೂ ಟೇಸ್ಟಾಗಿರುತ್ತೆ. ಅಂದರೆ ಒಂದೇ ಸರಿ ಕುದಿಯೋದಕ್ಕಿಂತ ಸಿಮ್ ಸಿಮ್ ಸ್ಲೋ ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ ಮತ್ತು ಕುದ್ದು ಹೊರಗಡೆನೂ ಬರಲ್ಲ. ಸ್ಪೆಷಲಿ ಟೀ, ಬೇರೆ ಯಾವ ವಿಷಯನೂ ನಂಗೆ ಗೊತ್ತಿಲ್ಲ. ಮತ್ತು ತಿಂಡಿ ಮುಗಿಸ್ಕೊಂಡ್ವಿ. ನಂತರ ನಾನು ಆವಾಗಲೇ ಪಾತ್ರೆ ಎಲ್ಲ ಇರಲಿ, ಫಸ್ಟು ಚಿಕನ್ ತಂದ್ನಲ್ಲ, ಸೊ ಅದಕ್ಕೆ ಬೇಗ ಚಿಕನಿಂದು ಒಂದು ಫ್ರೈ ಥರ ಕಬಾಬ್ ಮಾಡು ಅಂತ ಹೇಳ್ದ ನನ್ನ ಮಗ. ಸೊ ಕಬಾಬ್ ಬೇಡ, ಬೇಳೆ ಸಾರು ಮಾಡಿಕೊಂಡು ಚಿಕನ್ದು ಅಲ್ಲಿಗೆ ಡ್ರೈ ಥರ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಬೇಳೆ ಸಾರು ಜೊತೆ ಚೆನ್ನಾಗಿರುತ್ತೆ ಸ್ವಲ್ಪ ಗಸಗಸಿಯಾಗಿ ಅಂತ. ಸೊ ಇಲ್ಲಿ ನಾನು ಯಾವುದು ಫ್ರೈ ಮಾಡೋಕ್ಕೆ ಹೋಗ್ತಿಲ್ಲ, ಸೊ ಎಲ್ಲ ಒಟ್ಟಿಗೆ ಬೇಯಿಸ್ಕೊತಾ ಇದ್ದೀನಿ. ಫಸ್ಟು ಚಿಕನ್ ಹಾಕ್ಕೊಂಡೆ, onion, tomato, ginger garlic paste, curry leaves ಮತ್ತು ಬೇಸಿಕ್ ಮಸಾಲೆ, coriander powder, turmeric powder ಮತ್ತು ರೆಡ್ ಚಿಲ್ಲಿ ಪೌಡ್ರು ಹಾಕ್ಕೊಂಡು ನಂತರ ಆಯಿಲ್ ಹಾಕ್ಕೋತೀನಿ ಮೇಲಿಗೆ. ಹಾಕ್ಕೊಂಡು ಇದಕ್ಕೆ ಸ್ವಲ್ಪನೂ ನಾನು ನೀರು ಹಾಕಲ್ಲ, ಯಾಕೆಂದರೆ ಚಿಕನ್ ತೊಳೆದು ಇಲ್ಲಿ ಫಾಸ್ಟಾಗಿ ತೋರಿಸಿದ್ದೀನಿ. ಚಿಕನ್ ತೊಳೆದು ಒಂದು ಹತ್ತು ನಿಮಿಷ ನೀರೆಲ್ಲ ಹೋಗೋಕೆ ಇಟ್ಟಿರ್ತೀನಿ. ಮತ್ತು ಇಲ್ಲಿ ಸಾಲ್ಟ್ ಹಾಕ್ಕೋತಿದ್ದೀನಿ. ಎಲ್ಲ ಜೊತೆಯಲ್ಲೇ ಹಾಕ್ಕೊಂಡು ಸ್ವಲ್ಪ ಕೂಡ ವಾಟ್ರ್ ನಾನು ಇದಕ್ಕೆ ಆ್ಯಡ್ ಮಾಡಲ್ಲ, ಹೀಗೆ ಮುಚ್ಚಿಟ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅಲ್ಲಿಗೆ ಅದೇ ನೀರು ಬಿಡುತ್ತೆ. ನೀರು ಹಾಕದೇ ಇರೋದ್ರಿಂದ ಚಿಕನ್ದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ. ಎರಡು ರೆಸಿಪಿನೂ ಟ್ರೈ ಮಾಡಿ ನನಗೆ ತಿಳಿಸಿ. ಅಲ್ಲಿ ಪಕ್ಕದಲ್ಲಿ ಸ್ವಲ್ಪ ಟೀ ಉಳಿದಿತ್ತು, ಜೊತೆಲಿ ಅದನ್ನ ಖಾಲಿ ಮಾಡೋಣ ಅಂಥೇಳಿ ಬಿಸಿ ಮಾಡ್ಕೋತಾ ಇದ್ದೀನಿ ಕುಡಿಯೋಕ್ಕೆ. ಸೊ ಇಲ್ಲಿ ಇದು ಚೆನ್ನಾಗಿ ನೀರು ಬಿಡುತ್ತೆ, ಅದರಲ್ಲಿ ನೀರು ಬಿಟ್ಟು ಅದೇ ಡ್ರೈ ಆಗುತ್ತೆ. ಯಾವುದೇ ಥರದ ನೀರಿನ ಅಂಶನೂ ಇರೋದು ಇಲ್ಲದೇ ಇರೋದ್ರಿಂದ ತುಂಬ ಟೇಸ್ಟು ಕೂಡ ಆಗುತ್ತೆ, ರಿಯಲ್ ಟೇಸ್ಟ್ ಚಿಕನಿಂದು. ಸೊ ಇಲ್ಲಿ ಹಿಟ್ಟು ಕಲಸಿಟ್ಬಿಟ್ಟೆ, ಫ್ರಿಜ್ಜಲ್ಲಿ ಇಡೋಣ ಅಂಥೇಳಿ ಹಿಟ್ಟು ಕಲಸಿದ್ದೀನಿ. ಯಾಕಂದರೆ ನೈಟಿಗೆ ಈಗ ಮಧ್ಯಾಹ್ನ ಅನ್ನ ಮಾಡ್ಕೋತೀನಿ ಬೇಳೆ ಸಾರು ಜೊತೆಲಿ, ನೈಟ್ ಚಪಾತಿ ಜೊತೆಲಿ ಈ ಡ್ರೈ ತುಂಬ ಚೆನ್ನಾಗಿರುತ್ತೆ, ಚಿಕನ್ ಡ್ರೈ. ಸೊ ನೋಡಿ ಈಗ ಅದೇ ನೀರು ಬಿಟ್ಟಿದೆ ನೋಡಿ ಚೆನ್ನಾಗಿ. ಒಂದು ಮ್ಯಾಕ್ಸಿಮಮ್ ಒಂದು ಹತ್ತು ಇಪ್ಪತ್ತು ನಿಮಿಷದಲ್ಲಿ ಚೆನ್ನಾಗಿ ಬೇಯುತ್ತೆ ನೋಡಿ. ಹೀಗಾಗಿದೆ, ತುಂಬಾ ಟೇಸ್ಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಲಾಸ್ಟಿಗೆ ಕಾರಿಯಾಂಡರ್ ಲೀವ್ಸ್ ಹಾಕಿ ಫ್ಲೇಮ್ ಆಫ್ ಮಾಡಿಬಿಡಿ ಸ್ಟವಿಂದು.
ಈಗ ಊಟ ಎಲ್ಲ ಮಾಡಿ ಅದ್ರ ಮೇಲೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಪಾತ್ರೆ ಎಲ್ಲ ಇತ್ತು ತೊಳೆದಿಟ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ನಂತರ ಹೊರಗಡೆ ಬರ್ಬೇಕಾದ್ರೆ ಚೆನ್ನಾಗಿ ಮಳೆ ಬಂದು ಹೋಗಿದೆ. ಸೊ ಎಲ್ಲ ನೋಡಿಕೊಂಡು ಬಟ್ಟೆ ಏನೋ ಮೇಲೆ ಹಾಕಿದ್ದೀನೋ ಏನೋ ಅಂತ ಹೇಳಿ ಫಸ್ಟು ಮೇಲೆ ಹೋಗಿ ನೋಡಿ ಬಂದೆ. ಮತ್ತು ಇಲ್ಲಿ ಹಿಂದ್ಗಡೆ ಹಾಕಿರಲಿಲ್ಲ, ಹಿಂದ್ಗಡೆ ಎಲ್ಲ ಫುಲ್ಲು ಚಂಡಿಯಾಗಿತ್ತು. ಸೊ ಚೆನ್ನಾಗಿ ಮಳೆ ಬಂದಿದೆ ಅಂದ್ಕೊಂಡೆ. ಮತ್ತೆ ಒಂದು ಗ್ಲಾಸ್ ಟೀ ಇಟ್ಕೊಂಡು ಕೂತ್ಕೊಂಡು ಕುಡಿತಾ ಇದ್ದೀನಿ ನನ್ನ ಫೇವ್ರೆಟ್ ಪ್ಲೇಸಲ್ಲಿ. ನನಗಿಲ್ಲಿ ಕೂತ್ಕೊಂಡು ಟೀ ಕುಡಿಯೋದಂದರೆ ತುಂಬ ಇಷ್ಟ, ಅದು ಇದು ಈ ಈ ಪ್ಲೇಸಲ್ಲಿ. ಸೊ ಸಾಯಂಕಾಲ ಆಗ್ತಾ ಬಂತು. ಅಷ್ಟೊತ್ತಿಗೆ ಯಾರು ನಮ್ಮ ಮನೇಲಿ ಗೆಸ್ಟ್ ಬಂದರು. ಸೊ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಅಮ್ಮ ನನಗೆ ಈರುಳ್ಳಿ ಬಜ್ಜಿ ಕಳಿಸಿದ್ರು ಕೆಳಗಿಂದ, ನನ್ನ ತಮ್ಮನ ಹೆಂಡತಿ ಮಾಡಿರೋದು. ಸೊ ಅದನ್ನು ತಿಂತಾ ಕೂತ್ಕೊಂಡಿದ್ವಿ, ಮಾತಾಡ್ತಾ ಕೂತ್ವಿ ಒಂದು ಹಾಫ್ ಆ್ಯನ್ ಅವರು. ಟೀ ಕುಡ್ದು ಮತ್ತು ಒಂದು ಹಾಫ್ ಹಾಫ್ ಗ್ಲಾಸ್ ಟೀನೂ ಕುಡಿದ್ವಿ ಇದ್ರ ಜೊತೇಲಿ, ಈರುಳ್ಳಿ ಬಜ್ಜಿ ಜೊತೇಲಿ. ಚಳಿ ಕೂಡ ಇತ್ತಲ್ವ, ಚೆನ್ನಾಗಿ ಅನಿಸ್ತು. ಮತ್ತು ಸ್ವಲ್ಪ ಪಾತ್ರೆ ಇತ್ತು, ಟೀ ಕುಡ್ದಿದ್ದೆಲ್ಲ ಅದನ್ನೆಲ್ಲ ತೊಳೆದಿಡ್ತಾ ಇದ್ದೀನಿ. ಇಲ್ಲಿ ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ನಲ್ಲ ರಾತ್ರಿಗೆ ಅಂಥೇಳಿ ಒಂದು ನಾಲ್ಕು ಚಪಾತಿ ಹಾಕ್ಕೊಂಡು ಸ್ವಲ್ಪ ಅನ್ನನೂ ಇತ್ತು, ಮಕ್ಕಳು ಅದರಲ್ಲೇ ತಿಂದರು. ಚಪಾತಿ ಡ್ರೈ ಜೊತೇಲಿ, ಚಿಕನ್ ಡ್ರೈ ಜೊತೇಲಿ ತುಂಬ ಟೇಸ್ಟಾಗಿತ್ತು. ಸೊ ಈಗ ನಾನು ಒಂದು ಚಪಾತಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಯಾಕೆಂದರೆ ಈರುಳ್ಳಿ ಬಜ್ಜಿ ಟೀ ಎಲ್ಲ ತುಂಬ ಕುಡ್ದಿದ್ನಲ್ಲ, ನಂಗೆ ಹಸಿವು ಕಮ್ಮಿನೇ ಇತ್ತು ಇವತ್ತು. ಸೊ ಹಾಗಾಗಿ ಒಂದು ಚಪಾತಿ ತಿಂದು ಮುಗಿಸ್ದೆ. ಮತ್ತು ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ನಂದು ಆವಾಗಲೇ ನೋಟಿಫಿಕೇಷನ್ ಸಿಗುತ್ತೆ. ಮತ್ತು ನೈಟ್ ಆಯಿತು, ಇನ್ನೇನು ಮಲಗೋದು. ಗುಡ್ ನೈಟ್ ಎಲ್ರಿಗೂ, ಬಾಯ್.